ಮನ್ಯಾಗ ಕುಡಿಯಾಕ ಮುಕ್ಕ ನೀರಿಲ್ಲ. ನೀರು ತರ್ಬೇಕನ್ನೋ ಒಂದು ಕಬರಿ ಹಾಕಿಲ್ಲನ? ಇವತ್ತು ಯಾರ ಮನಿ ಹಾಳು ಮಾಡಕ್ ಹೋಗ್ಯಾನೇನ? ರೊಕ್ಕ ಕೊಟ್ರೆ ಸಾಕು, ಅವ್ರ ಮನಿ ನಿಪ್ಪತ್ತಿ ಹೆಚ್ಚೆ ಬರ್ತಾನ. ನನ್ನ ಮಗಗ ಏನ ಅನ್ನಕತ್ತಿದ್ದಲ್ಲ, ಯಾಕ ನಾಲಿಗೆ ಉದ್ದಾಗೈತೇನ? ನಾಲಿಗೆ ಕತ್ತರಿಸಿ ಕೈಯಾಗ ಕೊಡ ಅಂದೇನ ಹ್ಯಾಂಗ? ನನ್ನ ನಾಲಿಗೆ ಕೊಯ್ಯಕ್ಕಿಂತ ಮುಂಚೆ ಮೊದ್ಲೇ ಚಂದಾಗ ಮಗಗ ಬುದ್ಧಿ ಹೇಳು. ದುಡ್ಡು ತಿನ್ಬೇಕು ಅನ್ನೋದು ನಿನ್ನ ಮಗನಿಗೆ ಕಲಿಸೇ ಇಲ್ಲ ನೀನು. ಬರೀ ಯಾರ್ದಾರ ಮನಿ ಹಾಳು ಮಾಡೋದು, ರೊಕ್ಕ ತೊಗೊಂಬರೋದು, ಬರೀ ಇದನ್ನ ಕಲಿಸಿ. ತಾಯಿ ಅದಕ್ಕೆ ಚಂದನ್ ಪದ್ಧತಿ ಕಲಿಸಿದ್ರೆ ಈಗ ಯಾಕೆ ಹಿಂಗೆ ಹಾಕಿದ್ದ ನಿನ್ನ ಮಗ? ಏನು ನನ್ನ ಮಗ ಇವತ್ತ ಬಾವಿಗೆ ಹೋಗಿ ನೀರು ತಂದಿಲ್ಲ ಅಂತೇಳಿ ಇಟ್ಟಿ ಅಭಿಷೇನ ಹ್ಯಾಂಗ? ನೆಳ ಕುಂದ್ರಿಸಿ ನಿನ್ನ ಕೂಳ್ ಹಾಕನಲ್ಲ, ಅದಕ್ಕೆ ಮಾತಾಡ್ತೀನಿ ನೀನು. ನಿನ್ನ ಯಾರ್ದಾರ ಹೊಲಕ್ಕೆ ದುಡಿಯಾಕ ತಲೆ ಮ್ಯಾಗ ಬುತ್ತಿ ಗಂಟಿಟ್ಟು ಕುಂಡಿಗೆ ಚಟಾಶಿ ಕಳ್ಸಿದ್ನಂದ್ರ ಆವಾಗ ಗೊತ್ತಾಕಿತ್ ನಿನಗ. ನನ್ನ ಮಗ ನಿನ್ನ ನೆಳಾಗಿಟ್ಟು ಕೂಳ್ ಹಾಕನಲ್ಲ, ಅದಕ್ಕೆ ಮಾತಾಡ್ತಿ, ಸೊಕ್ಕ ಬಂದತ್ ನಿನಗ. ದುಡಿಯಾಕ ಕಳ್ಸಿದ್ರೆ ನಾಲ್ಕು ಮಂದಿ ಕೂಡ ಬೆರೆತು ಒಂದು ರೊಟ್ಟಿ ಹೆಚ್ಚಿಗೆ ತಿಂತಿದ್ದೆ. ಇಲ್ಲಿ ಮನ್ಯಾಗ ಕುಂತ್ಕೊಂಡು ಏನೈತಿ ಅದನ್ನ ನೋಡುದಲ್ಲ. ಇಷ್ಟೆಲ್ಲ ಹರಿಯಾಡ್ತಿ. ಒಂದಿನಾರ ನಾನಾರ ನನ್ನ ಮಗಾರ ಏನಾರ ಅಂದೀವ ನಿನಗ? ಲಗ್ನ ಆಗಿ 8 ವರ್ಷ ಆತು. ಒಂದ ಒಂದು ವಂಶೋದ್ಧಾರಕನ್ನ ಹಡಕ್ ಕೊಡಕ್ಕಾಗವಲ್ದು. ನಾವು ಏನಾರ ಅಂತೀವ ನಿನಗ? ಯಾರ ಹೆಣ್ಮಕ್ಳು ಕಣ್ಣೀರಿನ ಶಾಪ ನಮಗೆ ತಟ್ಟೈತೆ ಏನ ಅಂದಲ್ಲಿನ ಇಷ್ಟು ವರ್ಷ ಆದ್ರೂ ನನಗೆ ಮಕ್ಕಳಾಗವಲ್ದು. ಎಲ್ಲ ಗುಡಿ ಗುಂಡಾರ ಸುತ್ತಿದೆ, ಎಲ್ಲ ಮಾಡಿದೆ. ನಿಮ್ಮ ಮಗಂದು ಕರ್ಮ ಕಾಂಡಕ್ಕನ ದೇವ್ರು ನನ್ನ ಮಕ್ಳು ಕೊಟ್ಟಿಲ್ಲ ಏನ?
ಯವ್ವ ತಗೋಬಿ ರೊಕ್ಕ. ನೋಡಿಲ್ಲ, ಲಕ್ಷ್ಮೀ ಮನಿ ಬಂದಾಳ ಇವತ್ತು ಶುಕ್ರವಾರ, ತಗೋಬಿ.
ಅಯ್ಯೋ ಅಯ್ಯೋ ಹೌದಯ್ಯಪ್ಪ, ಶುಕ್ರವಾರ ದಿನ ಮನಿಗೆ ಮಹಾಲಕ್ಷ್ಮಿನ ಬಂದ್ಲು.
ತೆಗೆದು ಜೋಪಾನವಾಗಿಡು. ನೀ ಬುರ್ಮಾಳ ಬೇಕಂತ ಅಂತಿದ್ದಲ್ಲ, ಮಾಡಿಸ್ಬಿಡು. ಆ ರೊಕ್ಕನ ಅದಾವ ನೋಡೋದ್ರಾಗ.
ಅಯ್ಯೋ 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 ನನ್ನ ಬಂಗಾರ, ಯಪ್ಪ, ನಿನ್ನ ಹಡದ್ರ ನಿನ್ನಂತ ಮಗನ ಹಡಿಬೇಕಪ್ಪ. ಯಾರ ತಲೆ ಹೊಡ್ತಂದ್ರಿ ಅವ್ನ ರೊಕ್ಕನ? ಯಾರ ಮನಿ ನಿಪ್ಪತ್ತಿಗೆ ಹೆಚ್ಚಿ ತೊಗೊಂಬಂದ್ರಿ ಅವ್ನ ರೊಕ್ಕನ? ನಿನ್ನ ಕೈಯಾಗ ರೊಕ್ಕ ಕೊಟ್ಟಿದ್ರ ಇಟ್ಟೆಲ್ಲ ಮಾತಾಡ್ತಿದ್ದೀನಿ ಇಲ್ಲ. ನನ್ನ ಮಗ ನನ್ನ ಕೈಯಾಗ ರೊಕ್ಕ ಕೊಟ್ಟನಲ್ಲ, ಅದಕ್ಕೆ ನೀನು ಹೊಟ್ಟೆ ಹೊಡ್ಯಾಕತ್ತತಿ. ರೊಕ್ಕ ತರನ ಆ ಹಲಿಕಿಸ್ತ್ರಿ ಎತ್ತಿ ಇವ್ನು ಹೆಂಗೆ ತಂದೆಪ್ಪ ಅಂತೇಳಿ ಕೇಳೋದಿಲ್ಲ ಇಲ್ಲ ನಿಮ್ಗೆ. ನನ್ನ ಮಗ ಗಂಡಸು, ಒಟ್ಟು ತಂದು ಕೊಡ್ತಾನ, ಮುಗಿದು ಹೋತು. ಎಲ್ಲಿದ್ದ ಬಂದು ಏನು ಎತ್ತ ಅಂತ ಯಾಕೆ ಕೇಳ್ಬೇಕು?
ತಲೆ ದಿಮಿ ದಿಮಿ ಅನ್ನಕತ್ತೈತಿ, ಬಿಸಿಲಾಗ ಅಡ್ಡಾಡಿ ಒಂದು ವಾಟಿಗೆ ಮಜ್ಜಿಗೆ ತುಂಬ್ರು.
ತರ್ತೀನಿ ತರ್ತೀನಿ. ಯಾರ ಮನೆ ನಿಪ್ಪತ್ತಿಗೆ ಹೆಚ್ಚಿ ಯಾ ಹೆಣ್ಣಿನ ಬಾಳೆ ಹಾಳು ಮಾಡಿ ಬಂದ ನೀನು? ಇವ್ರ ಪಾಪ ನನಗೆ ತಟ್ಟೈತಿ, ಅಂದಲ್ಲಿ ನಮ್ಮ ಮಕ್ಕಳಾಗವಲ್ಲು ನನಗೆ.
ಯವ್ವ ರೊಕ್ಕ ಚಂದ ತೆಗ್ದಿಡು.
ತಡಿಪ, ಮೊದ್ಲು ಹೋಗಿ ತೆಗೆದಿಟ್ಟು ಬರ್ತೀನಿ. ಮಾವ, ನನ್ನ ಇಲ್ಲಿ ಯಾಕೆ ಕರ್ಕೊಂಬಂದಿ? ನೀಲ ಅವನ ಕತೆ ಮುಗೀತು. ನಮ್ಮ ತಮ್ಮ ಹುಲ್ಯಾನ ಮನೆಗೆ ಕರ್ಕೊಂಬಂದಾನ, ಇನ್ನು ಮುಗಿದು ಹೋತು. ನಮ್ಮ ತಮ್ಮ ನಾ ಹೇಳಿದ್ದೆಲ್ಲ ನಂಬ್ಯಾನ.
ಹುಲ್ಲಪ್ಪ, ಇವ್ ಯಾಕೆ ಬಂದಪ್ಪ ಅಂಡ್ಯಪ್ಪ?
ಹೆಂಡ್ತಿನ ಬೇರೆ ಕರ್ಕೊಂಬಂದಾನಲ್ಲ, ನೀವು ಅದಕ್ಕೆ ಬಂದಪ್ಪ? ಬಾ ಏನ ಬಾ.
ಈಗ ಐತಿ ನೋಡವ ಅಲ್ಗ. ಇನ್ನ ಮಸ್ತ್ ಐತಿ. ಅವ ಅಂಕ್ರು ಹುಲ್ಲಪ್ಪ ರೊಕ್ಕ ಇಸ್ಕೊಂಡ ನಮ್ಮ ಕೈಲಿ. ಹಾಂ, ಎಲ್ಲಿ ಬಾಯ್ ಬಿಡಂಗಿಲ್ಲ ಅಂತನೂ ಹೇಳೋಣ. ಇವತ್ತೈತಿ ಕಿವಾಲ್ಗ, ಇವತ್ತಿಗೆ ಗಂಟು ಮುಟ್ಟಿ ಕಟ್ಟಿಸಿ ತವ್ರ ಮನೆಗೆ ಕಳ್ಸುದ. ಯಾರು ಬಂದ್ರು? ತಡಿ ನೋಡಿ ಬರ್ತೀನಿ. ಪಾಂಡಪ್ಪ ಪಾಂಡಪ್ಪನ ಹೆಂಡತಿ ಇವ್ರು ಎದಕ್ಕೆ ಬಂದ್ರು ನಮ್ಮ ಮನೆಗೆ? ಬರ್ರೇನ? ಯಾಕ ಬಾ ದೂರ ಬಂದ್ರಿಲ್ಲಪ್ಪ, ಬರ್ರಿ ಕುಂದ್ರ ಬರ್ರಿ. ಮಾವ, ನಾನು ಇಲ್ಲಿ ಯಾಕೆ ಕರ್ಕೊಂಬಂದಿ? ನಾನು ಏನು ತಿಳಿಯವಲ್ದು, ಎದಕ್ಕೆ ಕರ್ಕೊಂಬಂದಿ ಹೇಳ. ಯಾರು? ಅಯ್ಯೋ ಪಾಂಡ್ಯ, ಬಾರೇ ಯಪ್ಪ, ಬಿಡ್ರ ಮನೆಗೆ ಬಾಗಿ ಬಂದಂಗಾತ ಬಾ. ಈಕೆ ನಿನ್ನ ಹೆಂಡತಿ?
ಹ್ಞೂ ಎತ್ತಿ.
ಯಾಕ ಯಪ್ಪ ದೂರ ಬಂದಿಲ್ಲ ಹೆಂಡತಿ ಕರ್ಕೊಂಡು? ಏನಾರ ದಗದಿತ್ತನ?
ಹ್ಞೂ ಎತ್ತಿ, ದಗದಿತ್ತು. ಹುಲ್ಲಪ್ಪನ ಕಡೆ ದಗದಿತ್ತ, ಅದಕ್ಕೆ ಬಂದಿದ್ನ್ಯಾ.
ಮಾವ, ನನ್ನ ಎದಕ್ಕೆ ಕರ್ಕೊಂಬಂದಿ ಅಂತ ನನಗೆ ಅರ್ಥನಾಗವಲ್ದು.
ತಡಿ ಒಂದಿತ್ತು. ಹುಲ್ಲಪ್ಪ, ನಮ್ಮ ಮನ್ಯಾಗ ಯಾರು ಇರ್ಲಾರ್ದಾಗ ಎರಡೆರಡು ತಾಸು ಇದ್ದು ಹೊಕ್ಕಿ ಅಂತ ಎಲ್ಲಲ್ಲಿ.
ಈಗ ಬಂದು ನೋಡೋ ದಾರಿಗೆ ಈಗ ಐತ್ ನೋಡುವ ಅಲ್ಗ.
ಅದು ಏನ ಅದು ಹ್ಞೂ ಏನ ಅದು
ನಮ್ಮನಿಗೆ ಇವ ಯಾವ ದಿನ ಬಂದನ? ಬರುದ ಇವತ್ತು ಬಂದ ನೀವ. ಇವನ ಮಕ ನೋಡ್ದೆ ಇವತ್ತು ನೋಡಿ ಮಾವ ನಾನು.
ಅವ್ವ ಅಕ್ಕ ಮಾತಾಡ್ಕೊಳಕತ್ತಿದ್ರು, ನಾ ಇಲ್ಲಾರ ಹೊತ್ನ್ಯಾಗ ದಿನ ಹುಲ್ಲಪ್ಪ ಮನಿಗೆ ಬಂದು ಹೊಕ್ಕನಂತ.
ಅಯ್ಯ ಒಮ್ಮೆ ಇವನ ಮಕನ ನೋಡಿಲ್ಲ, ನಮ್ಮನೆ ಇವ ಇವತ್ತು ಬಂದನ. ಅತ್ತ ಹೆಂಗ ಯಾಕಂದ್ಲ ನಮ್ಮ ಮಾವ?
ನೀ ಹೇಳ್ಬೇಡ, ಸಮಾಧಾನ ಮಾಡ್ಕೊ. ನಾನು ಹೆಂಡ್ತಿ ನೋಡಿದ್ರೆ ಬರಂಗಿಲ್ಲ ಅಂತಂತಾಳ, ಒಂದು ನೀ ನೋಡಿದ್ರೆ ದಿನ ನಮ್ಮ ಮನೆಗೆ ಬಂದು ಹೊಕ್ಕಿ ಅಂತ. ಏನ್ಲೇ ಇದು? ಏ ಸುಳ್ಳು ಹೇಳ್ತಾಳಪ್ಪ ಈಕಿ. ನಿನ್ನ ಹೆಂಡ್ತಿನ ನನಗೆ ದಿನ ಮನೆಗೆ ಬಾ ಅಂತೇಳಿ ಕರಿತಿದ್ಲಪ್ಪ. ಹ್ಞೂ ನನ್ನ ಗಂಡ ನಾನು ಚಂದ ನೋಡ್ಕೊಳಂಗಿಲ್ಲ ಮತ್ತು ಅಂತೇಳಿ ಅಂತಿದ್ಲು. ಅದಕ್ಕೆ ಯಾರು ಇರ್ಲಾರ್ದಪ್ಪ ಅಂತಿದ್ಲು. ನಾನು ದಿನ ಬರ್ತಿದ್ನಪ್ಪ.
ನಿನ್ನ ಮಕ ನೋಡ್ದೆ ಇವತ್ತು ನೋಡಿ ನಾ ಯಾವ ಬಂದಿಲ್ಲ ಬಾಡೆ. ಎಷ್ಟು ಮನಿ ಮುರಿಬೇಕಂತ ಮಾಡಿ ನೀನು? ನಿನಗೆ ಯಾರು ಕಲಿಸ್ಕೊಟ್ಟಾರ ಹೇಳ. ಅಯ್ಯಯ್ಯ ಮಿಟಕ್ಲಾಡಿ, ನನ್ನ ಮಗನ ಕೇಳೋರು ಹೇಳೋರು ಯಾರು ಇಲ್ಲ ಅಂತ ಮಾಡ್ಯಾನ? ಆ ಗಣಸಿನ ಎದೆ ಮ್ಯಾಗಿ ನಂಗೆ ಹಿಡಿತೀಯಲ್ಲಲೇ? ಹೌದಲೇ. ಹಾಂ, ನನ್ನ ಮಗನ ಎದಕ್ಕೆ ಬಡಿತಿಲೆ? ಎಷ್ಟು ಸುಳ್ಳು ಹೇಳ್ತಾನೆ ನೋಡು. ಇವನ ಮಕನ ನೋಡಿಲ್ಲ ನಾನು. ಅಂತದ್ರಾಗ ನನ್ನ ಮ್ಯಾಗ ಗುಬೆ ಕುಡ್ಸಕತ್ತೀಯ? ನಮ್ಮ ಮನೆಗೆ ಯಾವಾಗ ಬಂದಿ ನೀನು? ಬರೋದನ್ನ ಇವತ್ತು ಬಂದು ಮನೆ ನಾನು ಬೇಕಿದ್ದೀನಿ, ಒಳಗೆ ಬಂದು ಈಗ ಇಲ್ಲಿ ನೋಡಿದ್ರೆ ಸುಳ್ಳು ಹೇಳಕತ್ತಿ.
ನೀಲಿ ಬಾ ಇಲ್ಲಿ ನೀನು.
ಮಾವ, ಇವ ಯಾರಂತ ನನಗೆ ಗೊತ್ತಿಲ್ಲ, ನಾ ಏನೂ ತಪ್ಪು ಮಾಡಿಲ್ಲ ಮಾವ.
ನೀ ಏನು ಅನ್ನೋದು ನನಗೆ ಗೊತ್ತೈತಿ, ನೀ ತಬಾ ಇಲ್ಲಿ. ಯಾರ ಬಗ್ಗೆ ಮಾತಾಡಕತ್ತಿಲ್ಲಿ? ಹಾಂ, ನನ್ನ ಹೆಂಡತಿ ಬಗ್ಗೆ ಮಾತಾಡ್ತೀಯ? ನನ್ನ ಹೆಂಡತಿ ಸೀತಾದೇವಿ ಅಷ್ಟೇ ಪವಿತ್ರಳು. ನನ್ನ ಹೆಂಡತಿ ಬಗ್ಗೆ ಮಾತಾಡ್ತೀಯ ಅಲ್ಲೇ ಮಗನ? ಏ ಬಿಡೋ, ನಾನು ಕೊಳಪಟ್ಟಿ ಬಿಡು. ನಿನ್ನ ಹೆಂಡತಿ ಕರ್ದಲ್ಲಿ ನಾನು ಆ ಮನೆಗೆ ಬಂದೀನಿ. ಹಾಂ, ನಿನ್ನ ಹಿಂದೆನ ನಿನ್ನ ಹೆಂಡತಿ ಬೆನ್ನಿ ಚೂರಿ ಹಾಕ ಗೊತ್ತನ?
ಅಯ್ಯ ಶಿವನ, ಇಲ್ಲಿ ಏನಾಗತ್ತಂದ್ರೆ ಇಲ್ಲಿ ಬೇರೆನ ಆತಲ್ಲ ಇವು. ನಮ್ಮ ಪಾಂಡ್ಯ ಈಕಿನ ಬಡಿತಾನಂತ ನಾ ಮಾಡಿದ್ರ ಹಿಂತಿನ ಮೇಲ್ಗಟ್ಟು ಮಾತಾಡಕತ್ತಾನಲ್ಲ. ಅಯ್ಯ ಶಿವನ, ಎಲ್ಲಿ ಇವ ಬಾಯ್ ಬಿಡ್ತಾನೇನು ಹುಲ್ಲಪ್ಪ, ಇವ ಹುಲ್ಯ ಬಾಯ್ ಬಿಟ್ನಂದ್ರ ನಮ್ಮ ಕತಿ ಮುಗ್ದೋತು. ನಮ್ಮ ಪಾಂಡ್ಯ ನನ್ನ ಅವನ್ನ ಕಡ್ದು ಹೆಡಿಗಿನ ತುಂಬ್ತಾನ. ಥೂ, ನಿನ್ ಜನ್ಮಕಷ್ಟು ಬೆಂಕಿ ಹಾಕ. ನಿನಗೆ ಅಕ್ಕ ತಂಗಿಯರಿಲ್ಲ ಪಹಾಡ್ಯ? ಹಾ, ನಾ ಯಾವ ಕರ್ದಿಲ್ಲ ನಿನ್ನ?
ನೀ ಸುಳ್ಳು ಹೇಳಾಕತ್ತಿ ಅನ್ನೋದು ಗೊತ್ತೈತ್ಲೆ ಮಗನ. ನನ್ನ ಹೆಂಡತಿ ಏನು ಅನ್ನೋದು ನನಗೆ ಗೊತ್ತೈತಿ. ನನಗೆ ಹೇಳಾಕ ಬರಾಕ ಹೋಗ್ಬೇಡಲಿ. ನನ್ನ ಹೆಂಡತಿ ಪುಟಕಿಟ್ಟು ಚಿನ್ನ. ನನ್ನ ಹೆಂಡತಿ ಬಗ್ಗೆ ಮಾತಾಡ್ತೀಯನ್ಲಿ? ಆಕಿ ಬಗ್ಗೆ ಮಾತಾಡೋಕ್ಕೂ ನಿನಗೆ ಅರ್ಹತೆ ಇಲ್ಲ. ನಿನಗೆ ಹಿಂಗತಿ ಮಾಡಂತೇಳಿ ಕಲಿಸ್ಕೊಟ್ಟವ್ರು ಯಾರು? ಕರೆ ಹೇಳ ಮಗನ, ಇಲ್ಲ ಅಂದ್ರೆ ನಿನ್ನ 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 ಇವತ್ತು ಮತ್ತೆ ಹುಗ್ದ ಬಿಡ್ತಾನೆ ಇಲ್ಲಿ.
ಬಿಡಲ್ಲ ಪಾಂಡ್ಯ, ನನ್ನ ಮಗನ ಎದಕ್ಕೆ ಬಿಡಿಯಾಕತ್ತಿ? ಹಾಂ, ನೀನು ಏನು ಸುದ್ದಿದ್ಲ ಅಂದ್ರ ನನ್ನ ಮಗಂದು ಏನು ತಪ್ಪೈತಿ? ಆಕಿನ ಕರ್ದ ಅಂತ ಹೇಳಾಕತ್ತಾನ ಇಲ್ಲ ನನ್ನ ಮಗ. ಥೂ, ಏನ್ರಿ ಅತ್ತಿ, ಒಂದು ಹೆಣ್ಣಿನ ಬಗ್ಗೆ ಇಷ್ಟು ಕೇವಲಾಗಿ ಮಾತಾಡ್ತಿರಲ್ಲ. ನಿನ್ನ ಮಗ ಹೆಂಗದ ಅನ್ನೋದು ನಿನಗೆ ಗೊತ್ತಿಲ್ಲನ? ಅಯ್ಯೋ ಅಯ್ಯೋ ಅಯ್ಯೋ, ಬಾಯಿ ಮುಚ್ಕೊಂಡು ನಿಂದ್ರ ನೀನು ನೀನು ನಿನ್ನ ಬಾಯಿಗೆಟ ಲಕ್ವಾ ಹೊಡಿಲೆ. ಅಲ್ಲ, ಗಂಡನ ಯಾರಾದ್ರೂ ಬಿಟ್ಕೊಟ್ಟು ಮಾತಾಡ್ತಾರ ಅನ್ಲೇ? ಸುಮ್ಮನೆ ನಿಂದ್ರು.
ಕರೆ ಹೇಳ ಮಗನ, ನಿನಗ ಯಾರು ಹೇಳ್ಕೊಟ್ರು ಹಿಂಗತಿ ಅನ್ನು ನನ್ನ ಹೆಂಡತಿ ಮ್ಯಾಗ ಹಿಂಗೆ ಗೂಬೆ ಹೊರಸಂತೆ ಹೇಳ್ಕೊಟ್ಟವ್ರು ಯಾರು? ಕರೆ ಹೇಳ ನನ್ನ ಮಗನ, ಇಲ್ಲ ಅಂದ್ರೆ ಇವತ್ತು ನಿನ್ನ ಮಾತ್ರ ಇವತ್ತು ನೀ ಇರ್ಬೇಕು ಭೂಮಿ ಮ್ಯಾಗ ಒಂದು, ಇಲ್ಲ ನಾ ಇರ್ಬೇಕು ಒಂದು. ಏ ಕಂಡಿನ ಹೋಗಲಿ. ನೀನು ಗಂಡಸಾಗಿಲ್ಲ, ಅದಕ್ಕೆ ನಿನ್ನ ಹೆಂಡತಿ ನಾನು ಕರಿತಿದ್ಲು. ನಿನ್ನ ಹೆಂಡತಿ ಹೊಟ್ಯಾಗ ಕೂಸು ಬೆಳ್ಯಾಕತ್ತಲ್ಲ, ಅದಕ್ಕೆ ಅಪ್ಪ ನಾನಲ್ಲಿ ಮಗನ. ಏನಂತ ಮಾತಾಡಕತ್ತಿಲ್ಲ ಮಗನ ನೀನು? ಇವತ್ತು ಮಾತ್ರ ನಿನ್ನ ನಿನ್ನ ಜೀವಂತವಾಗಿ ಬಿಟ್ರೆ ನನ್ನ ಹೆಸರು ಪಾಂಡ್ಯನ ಅಲ್ಲ.
ಏನಂತ ಮಾತಾಡಕತ್ತಿ? ನಿನ್ನ ಅಲ್ಲಿಗೆ ಗಟ್ಟು ಹುಳ ಬೀಳಿ ರೀ. ಕರೆ ಒಪ್ಕೊಳ್ರಿ, ಪಾಪ ಒಂದು ಹೆಣ್ಣಿನ ಜೀವನದ ಪ್ರಶ್ನೆ ಐತಿ. ನೀವು ಏಟ್ ಸುದ್ದದಿರ ಅನ್ನೋದು ನನಗೆ ಗೊತ್ತೈತಿ. ನೀವು ರೊಕ್ಕಕ್ಕೆ ಏನೆಲ್ಲ ಮಾಡ್ತೀರ ಅನ್ನೋದು ಗೊತ್ತೈತಿ. ಪಾಪ ಈ ಹೆಣ್ಮಗಳನ್ನ ಊರಾಗ ಒಮ್ಮೆ ನೋಡಿಲ್ಲ ನಾನು. ನಿಮ್ಗೆ ಯಾರು ಹೇಳ್ಕೊಟ್ರ ಅನ್ನೋದು ಹೇಳ್ರಿ ಅವರಿಗೆ. ಹಾಂ, ಏನ ಇವ ರೊಕ್ಕಕ್ಕೋಸ್ಕರ ಏನೆಲ್ಲ ಮಾಡ್ತಾನ. ನನ್ನ ಗಂಡ ಅಂತ ನಾ ಮುಚ್ಕೊಂಡು ಹೇಳಂಗಿಲ್ಲ. ಏನ ಒಂದು ನಾಲ್ಕು ತದಕ್ಕೆ ಗೊತ್ತಾಗುತ್ತೆ. ಹಾಂ, ತಾನ ಬಾಯ್ ಬಿಡ್ತಾನ. ಅಯ್ಯೋ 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 ಅಯ್ಯೋ, ಏನ್ ತಿಂತಿಕಿ ಈಕೆ ಅಂತಕೆ ಲೇ ಮಾಣಿಗೇಡಿ. ಇನ್ನೊಬ್ರು ಬಂದು ಬಡಿಯಾಕತ್ತಾಗ ಆ ಗಂಡನ ಬಿಟ್ಕೊಟ್ಟು ಮಾತಾಡ್ತೀಯನ್ಲಿ, ಇನ್ನೊಬ್ರ ಕೈಲಿ ಹೆಚ್ಚು ಬಡಿಸ್ತೀಯನ್ಲಿ. ಮುಚ್ಚತ್ತಿ ಚಂದಂದ ಪದ್ಧತಿ ಕಲ್ಸಿದ್ದೆ ಅಂದ್ರೆ ಹಿಂಗ್ಯಾಕಾಕಿತ್ತ? ಅವ ರೊಕ್ಕ ತಂದು ಕೊಡಣ, ಲಘುನ ಎಲಿ ಚೀಲದಾಗ ಗಪಕ್ಕಂತೆ ಹಾಕಿಟ್ಕೊಂತಿ. ಎಲ್ಲಿ ತಂದ ಏನ್ ತಂದ ಅಂತ ಒಮ್ಮೆ ಕೇಳಿ ನೀನು? ಪಾಪ ಹೆಣ್ಮಾಳು ಬಂಗಾರದಂತಾಕಿ. ಒಂದ ದಿನ ಆಕಿನ ಹೊರಗೆ ಎಲ್ಲಿ ನೋಡಿಲ್ಲ ನಾನು. ಆಕಿನ ಅಂತಾಕಿ ನಾನು ಎಲ್ಲಾರನ್ನೂ ಕೇಳಿನಿ, ಎಲ್ಲಾರ ಬಾಯ್ಲಿನ. ಅಂತ ಬಂಗಾರದಂತ ಹೆಣ್ಮಗಳ ಮ್ಯಾಗ ಗೂಬಿ ಕುಂದ್ರಸಕತ್ತನಲ್ಲ ನಿನ್ನ ಮಗ, ಹೊಟ್ಟಿಗೇನು ತಿಂತ ನೀವು? ಒಂದು ಹೆಣ್ಣಾಗಿ ಅದು ಹೆಂಗೆ ಎತ್ತಿ? ಯವ್ವ, ಇವ ಹುಲ್ಯ ಬಾಯಿ ಬಿಟ್ರ ಮುಗೀತು ನಮ್ಮ ಕತಿ. ಯವ್ವ, ನಾ ಹೊಕ್ಕಿನಿ ಯವ್ವ, ಹೋಗಿ ಲಗುನ ಗಂಟು ಮಟ್ಟಿ ಕಟ್ಕೊಂಡು ನನ್ನ ಮನೆಗೆ ಹೊಕ್ಕಿನಿ. ಇಲ್ಲ ಅಂದ್ರನ ಇವತ್ತು ನನ್ನ ಕತಿ ಅದೋ ಗತಿ. ಪಾಂಡ್ಯದ ಕೈ ಸಿಕ್ಕು ವಿಲ ವಿಲ ಒದ್ದಾಡ್ದಾಗತ್ತ. ಬ್ಯಾಡವ ಯವ್ವ, ನಾನು ಹೊಕ್ಕಿನಿ ನನ್ನ ಗಂಡ ಮನೆಗೆ. ಅಲ್ಲಿ ಏನಾರ ಯಾಕೆ ಆಗೋದಕ್ಕೆ ಹೊಕ್ಕಿನಿ ಯವ್ವ.
ಕರೆ ಹೇಳ ಮಗನ, ಇಲ್ಲ ಅಂದ್ರೆ ಕಳ್ಳು ಒಟ್ಟು ಬಗ್ದು ಬಿಡ್ತೀನಿ ನೀನು.
ಯಪ್ಪ ಮಗನ ಕರೆ ಹೇಳ್ಬಿಡು, ಮತ್ತೇನು ಕಿನಾರ ಮಾಡ್ಯಾನ ಯಪ್ಪ? ನನ್ನ ಮನೆಗೆ ಜೀಪ್ ಅಂತಿರೋದು ನೀನ ಒಂದ ಯಪ್ಪ. ಇಲ್ಲ ಅಂದ್ರೆ ನನ್ನ ಮನೆ ಜೀಪನ ಹಾರಿ ಹೋಗುತ್ತೆ. ನನ್ನ ಮಗನ ಕರೆ ಹೇಳ್ಬಿಡು.
ರೊಕ್ಕ ಕೊಟ್ಟು ಹಿಂಗೆಲ್ಲ ಮಾಡಂತೇಳಿ ಹೇಳ್ಕೊಟ್ಟಾಕಿನ ನಿಮ್ಮವ್ವ ನಿಮ್ಮ ಅಕ್ಕ. ಕರೆ ಹೇಳ ಮಗನ, ಸುಳ್ಳು ಹೇಳಿದಿ. ನಾ ಯಾಕೆ ಸುಳ್ಳು ಹೇಳೋ ಮಾರ್ರೆ, ಕರೆ ಹೇಳಿದ್ರು ನಂಬವಲ್ಲ. ಅವರೇ ಹೇಳಿದ್ದು. ರೊಕ್ಕದ ಆಸೆಕ ನಾ ಇದನ್ನ ಮಾಡ್ತೀನಿ ಅಂತ ಒಪ್ಕೊಂಡಿದ್ದೆ. ಅವರೇ ಹೇಳಿದ್ದು ನಂಗೆ, ಹಿಂಗತಿ ಎಲ್ಲ ನನ್ನ ಮಗ ಬರುವತ್ತಿ ಹಿಂಗತಿ ಮಾಡಂತೇಳಿ ನಿಮ್ಮವನ ಹೇಳಿದ್ದು.
ನಮ್ಮ ಅತ್ತಿ ನನ್ನ ಮನೆ ಬಿಟ್ಟು ಓಡ್ಸಾಕ ಈ ಮಟ್ಟಕ್ಕೆ ಇಲ್ಲ.
ನೀ ಹೇಳಿದ್ದು ಕರೆ ಆಗಿರ್ಲಿಕ್ಕಂದ್ರ ಮಗನ ನಿನ್ನ ಮಾತ್ರ ಇವತ್ತು ಉಳ್ಸಂಗಿಲ್ಲ. ನಡಿಯೋ, ನಾ ಯಾಕೆ ಸುಳ್ಳು ಹೇಳಿ? ಹಾಂ, ನಿಮ್ಮವ ನಿಮ್ಮ ಅಕ್ಕ ರೊಕ್ಕ ಕೊಟ್ಟಾರ, ನಡಿ. ಅವ್ರ ಬೀದ್ರಿಗಿನ ಹೇಳ್ತೀನಿ ಬೇಕಂದ್ರ. ನಡಿ ಮಗನ, ನಡಿ.
ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಿನ್ನ ಗಂಡ ಅಂತ ಹೇಳ್ಕೊಳಕ ನಾಚಿ ಬರ್ತತಿ. ತೀರ ಇಷ್ಟು ಕೆಟ್ಟ ಕೀಳು ಮಟ್ಟಕ್ಕೆ ಇಳಿತಿ ಅಂತ ನನಗೆ ಗೊತ್ತಿರಲಿಲ್ಲ. ಒಂದು ಹೆಣ್ಣಿನ ಬಾಳ್ನ್ಯಾಗ ಆಟ ಆಡಕ್ ಹೊಂಟಿದ್ಯಲ್ಲ, ಇನ್ನು ಸತ್ರು ನೀನು ಕೂಡಿರಂಗಿಲ್ಲ. ನಾನು ಅಂತವ್ರ ಮನೆಗೆ ಹೊಕ್ಕಿನಿ. ನಿನ್ನ ಗಂಡ ಅಂತ ಹೇಳ್ಕೊಳಕ ನನಗೆ ನಾಚಿಗೆ ಬರ್ತತಿ.